Audio Jungle.
ಚನ್ನರಾಯಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ರಾಯರ ರಂಗಮಂದಿರದಲ್ಲಿ ಬೆಳಿಗ್ಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ವಿಶೇಷ ಅಲಂಕಾರ, ಅಭಿಷೇಕ, ಪ್ರಸಾದ ವಿನಿಯೋಗ ನಡೆಯಿತು.
ಸಂಜೆ ಅಖಿಲ ಭಾರತೀಯ ಸಂಗೀತ ನೃತ್ಯ ಕಲಾವಿದರ ಒಕ್ಕೂಟದ ಆಶ್ರಯದಲ್ಲಿ ಶ್ರೀ ನಾಟ್ಯ ಭೈರವಿ ನೃತ್ಯ ಶಾಲೆ ಕಲಾವಿದರಾದ ಇತನ್ಯ, ಪ್ರೇಕ್ಷಾ, ಜೆನಿಸ್ಟಾ, ಯಾಶಿಕಾ ಭರತನಾಟ್ಯ ಪ್ರದರ್ಶನವನ್ನು ಭಕ್ತಿಯಿಂದ ಸಮರ್ಪಣೆ ಮಾಡಿದರು. ಹಿರಿಯ ಗಮಕ ಕಲಾವಿದರಾದ ವಿದುಷಿ ಸುಮಿತ್ರಾ ಮತ್ತು ತಂಡದ ವತಿಯಿಂದ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ರಾಯರ ಭಕ್ತರೊಬ್ಬರಾದ ಮಂಜುನಾಥ್ ರವರ ಸಂಪೂರ್ಣ ಸೇವೆಯ ಸಹಕಾರದಿಂದ ಗುರುವಾರ ರಾತ್ರಿ ಬಂದಂತ ಭಕ್ತಾದಿಗಳಿಗೆಲ್ಲ ಶ್ರೀ ರಾಘವೇಂದ್ರ ಸ್ವಾಮಿಗಳ ಫೋಟೋ ವಿತರಿಸಲಾಯಿತು. ಚನ್ನರಾಯಪಟ್ಟಣದ ಜನತೆ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ರಾಯರ ದರ್ಶನ ಪಡೆದರು. ಇದೇ ಸಂದರ್ಭದಲ್ಲಿ ಕಲಾವಿದರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಯರ ಭಕ್ತರಾದ ಕಾಳೆನಹಳ್ಳಿ ಆನಂದ್ ಕುಮಾರ್, ಜಗದೀಶ್, ವಕೀಲರಾದ ಅಂಬರೀಶ್, ಪುರಿಬಟ್ಟಿ ಮಂಜಣ್ಣ, ಕಲಾವಿದರಾದ ರವೀಂದ್ರ, ಯೋಗೀಶ್, ಅರುಣ್, ಹರಿಕಥಾ ವಿದ್ವಾಂಸರಾದ ಲೋಕೇಶ್ ದಾಸ್, ಶ್ರೀಧರ್, ಜೀವನ್, ಸೂರ್ಯಪ್ರಕಾಶ್, ಮೋನಿಶ್ ಗೌಡ, ರಂಗಮಂದಿರದ ಮುಖ್ಯಸ್ಥರಾದ ಪ್ರಕಾಶ್, ಕೆಆರ್ ಅನಿತಾ ಹಾಗೂ ಅಖಿಲ ಭಾರತೀಯ ಸಂಗೀತ ನೃತ್ಯ ಕಲಾವಿದರ ಒಕ್ಕೂಟದ ಸಂಚಾಲಕರಾದ ವಿದುಷಿ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 Malenadu news, Channarayapatna.